ಹತ್ತು ಗಾದೆಮಾತುಗಳು. ಅತಿ ವಿನಯಂ ಧೂರ್ತ ಲಕ್ಷಣಂ. ಎರಡು. ಅಲ್ಪ ಸಂಘ ಅಭಿಮಾನ ಭಂಗ. ಮೂರು. ಅಲ್ಪ ವಿದ್ಯಾ ಮಹಾಗರ್ವಿ. ನಾಲ್ಕು. ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ. ಐದು. ಅಪಕೀರ್ತಿ ತರುವ ಮಗನಿಗಿಂತಲೂ ಕೀರ್ತಿ ತರುವ ಆಳೇ ಮೇಲು. ಆರು. ಅಂಗೈ ಹುಣ್ಣಿಗೆ ಕನ್ನಡಿ ಯಾಕೆ? ಏಳು. ಅನಿಷ್ಟಕ್ಕೆಲ್ಲ ಶನೈಶ್ವರನೇ ಮೂಲ. ಎಂಟು. ಅಡಕೆ ಕದ್ದರೂ ಕಳ್ಳ, ಆನೆ ಕದ್ದರೂ ಕಳ್ಳ. ಒಂಬತ್ತು. ಆಳಾಗಬಲ್ಲವನು ಅರಸನಾಗಬಲ್ಲ. ಹತ್ತು. ಅತಿ ಆಸೆ ಗತಿಗೇಡು.